ಗುರುವಾರದಂದು ಈ-ದುಲ್ ಫಿತರ್ ಆಚರಣೆ ಜಾಮಿಯಾ ಮಸೀದಿ ವತಿಯಿಂದ ಈದ್ಗಾ ಮೈದಾನದಲ್ಲಿ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ, ಶಾಂತಿಯುತವಾಗಿ ಹಬ್ಬ ಆಚರಿಸಲು ಮನವಿ. ಚಿಂತಾಮಣಿ ಮುಸಲ್ಮಾನ್ ಬಾಂಧವರು ಒಂದು ತಿಂಗಳ ವ್ರತಾಚರಣೆಯ ಬಳಿಕ ಚಿಂತಾಮಣಿಯಲ್ಲಿ ಈ-ದುಲ್ ಫಿತರ್ ಹಬ್ಬವನ್ನು ಗುರುವಾರದಂದು ಸಂಭ್ರಮದಿಂದ ಆಚರಿಸಲಾಗುತ್ತಿದ್ದು, ಇಂದು ನಗರದ ಜಾಮಿಯಾ ಮಸೀದಿ ಸಮಿತಿ ವತಿಯಿಂದ ಈದ್ಗಾ ಮೈದಾನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಮಸೀದಿ ಅಧ್ಯಕ್ಷರಾದ ಮುನ್ಸ್ಟಾರ್ ಗೌಸ್ ಪಾಷರವರು ಮಾತನಾಡಿ, ಗುರುವಾರದ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿ ಬಳಿ ಎಲ್ಲ ಮುಸ್ಲಿಂ ಬಾಂಧವರು ಒಟ್ಟುಗೂಡಿ ಅಲ್ಲಿಂದ ಮೆರವಣಿಗೆ ಮುಖಾಂತರ ನಗರದ ಬಾಗೇಪಲ್ಲಿ ವೃತ್ತದಲ್ಲಿರುವ ಈದ್ಗಾ ಮೈದಾನಕ್ಕೆ ಬಂದು ಒಂಬತ್ತು ಮೂವತ್ತಕ್ಕೆ ಸಾಮೂಹಿಕ ಈ-ದುಲ್ ಫಿತರ್ ನಮಾಜ್ ನಿರ್ವಹಿಸಲಾಗುವುದು. ಬಿಸಿಲಿನ ತಾಪ ಹೆಚ್ಚಿಗೆ ಇರುವ ಕಾರಣಕ್ಕೆ ಈದ್ಗಾ ಮೈದಾನಕ್ಕೆ ಬರುವ ಮುಸ್ಲಿಂ ಬಾಂಧವರಿಗೆ ಪೆಂಡಾಲ್, ನೀರಿನ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದ ಅವರು, ಈದ್ಗಾ ಮೈದಾನಕ್ಕೆ ಬರುವ ಮುಸ್ಲಿಂ ಬಾಂಧವರು ಹಬ್ಬ ಶಾಂತಿಯುತವಾಗಿ ನಡೆಯಲು ಸಹಕರಿಸಬೇಕೆಂದು ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಸಮೀವುಲ್ಲಾ, ಕಾರ್ಯದರ್ಶಿ ಇನಾಯತುಲ್ಲಾ ಶರೀಫ್, ಖಜಾಂಚಿ ಮುಜೀರ್ ಅಹಮದ್, ಶೇಖ್ ಸಾದಿಕ್ ರಾಜ್ವಿ, ಅಕ್ಮಲ್ ಖಾನ್, ಟಿಪ್ಪು, ಸಿಕಂದರ್ ಬಾಬು, ಜಮೀರ್ ಪರ್ವೀಸ್, ಡಾಕ್ಟರ್ ಅಲ್ತಾಫ್ ಪಾಷಾ, ಮೌಲಾ ಸೇರಿದಂತೆ ಮತ್ತಿತರರು ಇದ್ದರು.
ನಮ್ಮ ಪೊಲೀಸ್ ಇಲಾಖೆಯವರು ಡಿ ವೈ ಎಸ್ ಪಿ ಸಾಹೇಬರು ಆವಾಗಲೇ ಬಂದು ಹೋದರು ಈದ್ಗಾ ಮೈದಾನಕ್ಕೆ, ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಅವರು ಅವರು ಟ್ರಾಫಿಕ್ ಕಂಟ್ರೋಲು ನಮ್ಮ ಜಾಮೆ ಮಸೀದಿಯಿಂದ ಒಂಬತ್ತು ಗಂಟೆಗೆ ನಾವು ಅಲ್ಲಿಂದ ಬಿಡ್ತೀವಿ ಜಮಾ ಜಮಾಯತ್ ಮುಖಾಂತರ. ಅದಕ್ಕೆ ಸೂಕ್ತ ಬಂದೋಬಸ್ತ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಇವಾಗ ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಈದ್ಗಾ ಮೈದಾನದಲ್ಲಿ ಮಾಡಲಾಗಿದೆ. ಇದಕ್ಕೆ ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿ, ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಜಾಮೆ ಮಸೀದಿಯಿಂದ ಬಿಡ್ತೀವಿ. ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಮಾಜ್ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಆ ಸಕ ಸಮಯಕ್ಕೆ ಸಹಕಾರ ಮಾಡಿ ಬರಬೇಕಂತ ತಮ್ಮಲ್ಲಿ ವಿನಂತಿ. अस्सलाम वालेकुम। जामिया मस्जिद की कमेटी के तरफ से ईदगाह मैदान में नमाज पढ़ने के वास्ते पूरा अकोमोडेशन तैयार करें और शामियाना का भी इंतज़ाम करें। धूप है इस वजह से बड़े बुजुर्गों के वास्ते चेहरा का इंतज़ाम करें और ये धूप की वजह से पानी का इंतज़ाम करें। एग्जैक्ट सुबह को नौ बजे जामिया मस्जिद करने से कमेटी रवाना हो जाए, जामिया मस्जिद करने से जमायत रवाना हो जाए और साढ़े नौ बजे जमायत नमाज अदा करती। बड़ी मेहरबानी आपकी। एग्जैक्ट साढ़े नौ बजे टाइम का खास ख्याल रखो। साढ़े नौ बजे आने के वास्ते जामिया मस्जिद की तरफ से तुम्हारे को रिक्वेस्ट।
Ang gato X M L kam lang kam
Sidlaghatta road में है ईदगाह मैदान।
Photo.
ದಿನಾಂಕ ಹನ್ ದಿನಾಂಕ ಹನ್ನೊಂದನೇ ತಾರೀಕು ಅಂದರೆ ನಾಳೆ ಗುರುವಾರ ಬೆಳಗ್ಗೆ ಜಾಮಿಯಾ ಮಸೀದಿ ಇಂದ ಒಂಬತ್ತು ಗಂಟೆಗೆ ಮೆರವಣಿಗೆ ಮುಖಾಂತರ ಈದ್ಗಾ ಮೈದಾನಕ್ಕೆ ಒಂಬತ್ತುವರೆಗೆ ಜಮಾಯತನ್ನು ನಿಗದಿಪಡಿಸಲಾಗಿದೆ. ಚಿಂತಾಮಣಿನ ತಾಲೂಕಿನ ಸ ಮುಸ್ಲಿಂ ಬಾಂಧವರಲ್ಲಿ ವಿನಂತಿ, ಸಕಾಲಕ್ಕೆ ಒಂಬತ್ತುವರೆಗೆ ನಮಾಜ್ಗೆ ಎಲ್ಲರೂ ಸಹಕಾರ ಮಾಡಿ ಬರಬೇಕಾಗಿ ವಿನಂತಿ. ಮತ್ತು ಬಿಸಿಲಿನ ತಾಪ ಜಾಸ್ತಿ ಇರೋದ್ರಿಂದ ಎಲ್ಲ ಸಕಲ ಸೌಲಭ್ಯಗಳನ್ನು ಮಾಡಲಾಗಿದೆ. ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಶಾಮಿಯಾನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಹಿರಿಯರಿಗೆ ಕೂತ್ಕೊಳ್ಳೋಕ್ಕೆ ಚೇರ್ ವ್ಯವಸ್ಥೆ, ನಮಾಜ್ ಮಾಡೋದಕ್ಕೆ ಪ್ರತಿಯೊಂದು ಸಕಲ ಸೌಲಭ್ಯಗಳನ್ನು ಮಾಡಲಾಗಿದೆ. ದಯವಿಟ್ಟು ಸಮಯಕ್ಕೆ ಸರಿಯಾಗಿ ಸ್ಪಂದಿಸಿ ಎಲ್ಲರೂ ಸಹಕಾರ ಮಾಡಬೇಕಂತ ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿ.